ಸರ್ಕಾರಗಳಿದ್ದಾವೆ, ಆದ್ರೆ ಅನುದಾನಗಳು ಮಾತ್ರ ಬರ್ತಾ ಇಲ್ಲ, ಕೆಲಸಗಳು ಮಾತ್ರ ನಡೀತಾ ಇಲ್ಲ. ಅದು ಇದೇ ರೀತಿಯಾಗಿ ಇವತ್ತು ಏನು ನಾವು ಎಷ್ಟೋ ಜನ ಇವಾಗ MLA, MPಗೆ, ಗ್ರಾಮ ಪಂಚಾಯತ್ ಸದಸ್ಯರಿಗೆ, ZP, TP ಎಲ್ಲರಿಗೂ ಓಟ್ ಹಾಕ್ತಿವಿ. ಆದ್ರೂ ಅನುದಾನಗಳು ಬರ್ತಾ ಇಲ್ಲ ಅಂದಾಗ ಸ್ವಲ್ಪ ಬೇಸರ ಆಗ್ತದೆ. ಯಾಕಂದ್ರೆ ಏನೋ ಮಾಡ್ಬೇಕು ಅಂತ ಬಂದಿರ್ತೀವಿ ಎಲ್ಲರೂ ಅಷ್ಟೇ, ಗ್ರಾಮ ಪಂಚಾಯತಿ ಸದಸ್ಯರು ಅಷ್ಟೇ, ಅಧ್ಯಕ್ಷರು ಅಷ್ಟೇ, ಮತ್ತೆ ಎಲ್ಲ ಜನಪ್ರತಿನಿಧಿಗಳು ಏನೋ ಒಂದ್ ಮಾಡ್ಬೇಕು ನನ್ನ ತಾಲೂಕಿಗೆ, ನನ್ನ ಪಂಚಾಯತಿಗೆ, ನನ್ನ ಹಳ್ಳಿಗೆ ಅಂತ ಬಂದಿರ್ತಾರೆ. ಆದ್ರೆ ಅವ್ರು ಏನು ಮಾಡೋದಕ್ಕೆ ಆಗುದಿಲ್ಲ. ಒಂದೊಂದು ಕೇವಲ ಒಂದೊಂದು ವರ್ಕು ಎರಡೆರಡು ವರ್ಕ್ ಮಾಡ್ಕೊಂಡು ಮುಗಿಸ್ಬೇಕಾಗ್ತದೆ. ಅದಕ್ಕೋಸ್ಕರ ಇವತ್ತು ಏನು ನಾವು NGOಗಳ ಮುಖಾಂತರ CSR fund ಅಂತ ಹೇಳ್ಬಿಟ್ಟು ಈ ಫೌಂಡೇಶನ್ ಕಡೆಯಿಂದ ಇವತ್ತು ಏನ್ ಮಾಡ್ತಾ ಇದಾರೆ, ಇವ್ರನ್ನ ಮಹಾ ದಾನಿಗಳು ಅಂತ ಹೇಳ್ಬೇಕಾಗುತ್ತೆ ಇವತ್ತು. ಯಾಕಂದ್ರೆ ಸರ್ಕಾರಗಳು ಮಾಡದೇ ಇರುವಂತ ಕೆಲಸಗಳನ್ನ ಇವತ್ತೇನಾದ್ರೂ ಸರ್ಕಾರೇತರ ಸಂಸ್ಥೆಗಳು ಮಾಡ್ತಾ ಇದ್ದಾವೆ ಅಂದ್ರೆ ಅವರನ್ನು ಯಾವತ್ತೂ ಅಷ್ಟೇ ಶ್ಲಾಘಿಸಬೇಕಾಗುತ್ತೆ. ಇಂಥ ಕಾರ್ಯಕ್ರಮಗಳಿಗೆ ನಮ್ಮ ತೊಂಡಹಳ್ಳಿ ಗ್ರಾಮದಲ್ಲಿ 150 ಸಮಥಿಂಗ್ ಹಳ್ಳಿಗಳಿದಾವೆ ಇಲ್ಲಿ, ಮನೆಗಳು ಸಾರಿ, ನೀವೆಲ್ಲ ಮನೆಗೆ ಒಬ್ಬೊಬ್ರು ಬರ್ಬೇಕಾಗಿತ್ತು. ಯಾಕಂದ್ರೆ ಇದು ನಾವು ಒಬ್ಬೊಬ್ರು ಮಾಡೋ ಕೆಲಸಗಳಲ್ಲ, ಒಂಥರ ಯಾವ್ದೋ ಸೈಗ ಫೌಂಡೇಶನ್ ಅವ್ರು ಮಾಡಿದಾಗ ಅವ್ರಿಗೆ ಅಭಿನಂದನೆಗಳು ತಿಳಿಸ್ಬೇಕಾಗುತ್ತೆ. ಯಾಕೆ ಹೇಳಿ, ಇವತ್ತು ನಾವು ಭಾರತ ದೇಶದಲ್ಲಿ ಹುಟ್ಟಿದೀವಿ, ಯಾರ ಋಣನೂ ನಾವು ಇಟ್ಕೊಳ್ಳೋದಿಲ್ಲ, ಗೊತ್ತಲ್ವ ನಿಮ್ಗೆ? ಆ ತರ ನಾವು ನಮ್ಮ ಋಣ ಅವ್ರ ಮೇಲೆ ಇದ್ದಾಗ ನಾವು ಈ ತರ ಬಂದಾದ್ರೂ ನಾಲ್ಕು ಮಾತು ಹೇಳಿ ಅವ್ರಿಗೆ ಧನ್ಯವಾದಗಳು ಹೇಳಿದಾಗ ಆ ಋಣ ಆದ್ರೂ ತೀರ್ತದೆ. ಆದ್ರಿಂದ ದಯವಿಟ್ಟು ಇವತ್ತೇನು ನಮ್ಮ ಹೈಟೆಕ್ ವಾಟರ್ ಫಿಲ್ಟರ್ ಮಾಡ್ಕೊಂಡಿದ್ದಾರೆ ಇಲ್ಲಿ ಸೈಗಲ್ ಫೌಂಡೇಶನ್ ಅವರು, ಎಲ್ಲಾನು ಅಷ್ಟೇ ಇಲ್ಲಿ ಬಂದಿರೋರ್ಗು ನಿಮ್ಮ ಮುಖಾಂತರ ಬಂದಿರುವಂತ ನಿಮ್ಮ ಮುಖ್ಯಸ್ಥರಿಗೂ ವಂದನೆಗಳು ಹೇಳ್ತಾ ಇವತ್ತು ನಿಮ್ಗೆ ಬಹಳ ಅಭಿನಂದನೆಗಳು ತಿಳಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಏನು ನಮ್ಮ ವಾಟರ್ ಫಿಲ್ಟರ್ಗಳನ್ನ ಜವಾಬ್ದಾರಿ ನಮ್ಮ ಹಳ್ಳಿಗಳಲ್ಲಿ ಇಟ್ಕೋಬೇಕಾಗುತ್ತೆ. ಇಲ್ಲೊಂದು ಕಮಿಟಿ ಅಂತ ಮಾಡ್ಕೊಂಡಿದ್ದಾರೆ. ಆ ಕಮಿಟಿಯವ್ರ ಮುಖಾಂತರ ನೀವು ತಿಂಗಳಿಗೊಂದ್ಸಾರಿ ಕುತ್ಕೊಂಡು ಲೆಕ್ಕಾಚಾರಗಳು ಮಾಡ್ಕೊಂಡು ವ್ಯವಹಾರ ಮಾಡ್ಕೊಂಡ್ರೆ ಈ ಫಿಲ್ಟರ್ ಇವತ್ತು ಹಾಕಿದ್ರಲ್ಲ 10ರಿಂದ 20 ವರ್ಷ ಇರುತ್ತೆ. ನಾವು ಆತರ ಮಾಡ್ಕೊಂಡು ಹೋಗಿಲ್ಲ, ಏನೋ ಕಾಟಾಚಾರಕ್ಕೆ ಯಾರೋ ಕೊಟ್ಟಿದಾರಪ್ಪ ನಾವು ತಗೊಂಡ್ ಬಂದಿದೀವಿ ಅಂತ ಹೇಳ್ಬಿಟ್ಟು ನಾವು ಬೇರೆ ಯಾರೋ ನೋಡ್ಕೊಂತಾರೆ ಅನ್ನೋ ಉದ್ದೇಶದಿಂದ ಹೋದಾಗ ಆಲ್ರೆಡಿ ಇವಾಗ ಒಂದು ವಾಟರ್ ಫಿಲ್ಟರ್ ತೆಗೆದು ಇವಾಗ ನಾವು ಹೊಸ ಫಿಲ್ಟರ್ ಮಾಡ್ತಾ ಇರೋದಿಲ್ಲಿ. ಆದ್ರೆ ಪ್ರತಿದಿನ ಮಾಡೋದಕ್ಕೆ ಆಗೋದಿಲ್ಲ ಅಲ್ವಾ? ಆಗುತ್ತಾ ಮಾಡೋದಕ್ಕೆ? ಪ್ರತಿದಿನ ಮಾಡೋದಕ್ಕೆ ಆಗೋದಿಲ್ಲ. ಅದಕ್ಕೆ ದಯವಿಟ್ಟು ಎಲ್ಲರೂ ನೀವೆಲ್ಲ ಒಂದಾಗಿ ರಾಜಕೀಯ ಬಂದಾಗ ರಾಜಕೀಯ ಮಾಡ್ಕೊಳ್ಳಿ, ಊರು ಊರು ಅಂತ ಬಂದಾಗ ನೀವೆಲ್ಲ ಒಗ್ಗಟ್ಟಾಗಿದ್ರೆ ಮಾತ್ರ ಊರು ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯ ಅಂತ ಹೇಳ್ತಾ ಇವತ್ತಿನ ದಿನಗಳಲ್ಲಿ ನೋಡಿ, ಇವತ್ತು ಸೈಕಲ್ ಫೌಂಡೇಶನ್ ಅವ್ರನ್ನ ಯಾವ ತರ ಇವತ್ತು ತಿಳ್ಕೊಂತ ಇದೀವೋ, ನಿಮ್ಮ ಹಳ್ಳಿಗೆ ಆಲ್ರೆಡಿ ಒಂದ್ ವರ್ಷದ ಮುಂಚೆನೆ ನಾವು ನನ್ನ ಮುಖಾಂತರ, ನಾವು ಈ ಅವ್ರ ಮುಖಾಂತರ ಯುನೈಟೆಡ್ ವೇ ಸಂಸ್ಥೆ ಅಂತ ಹೇಳ್ಬಿಟ್ಟು ಆ ಸಂಸ್ಥೆಯನ್ನು ಕೇಳಿದಾಗ ನನ್ನ ಗ್ರಾಮ ಪಂಚಾಯತಿಗೆ 120 ಸೋಲಾರ್ ದೀಪಗಳನ್ನು ಕೊಟ್ರು. ಒಂದು ದೀಪ 35ರಿಂದ 40 ಸಾವಿರ ರೂಪಾಯಿ ದೀಪಗಳು. ಇವತ್ತು ನಿಮ್ಮ ಹಳ್ಳಿಯಲ್ಲಿ ಕೂಡ ಅಷ್ಟೇ, ಕರೆಂಟ್ ಹೋದ್ರು ಕೂಡ ನಾನು 14 ಲೈಟ್ ಹಾಕೊಟ್ಟಿದೀವಿ ಇಲ್ಲಿ. 14 ಲೈಟ್ ಇರೋದ್ರಿಂದ ಕರೆಂಟ್ ಹೋದ್ರು ಕೂಡ ಹೋಗಿದೆ ಅಂತ ಗೊತ್ತಾಗೋದಿಲ್ಲ. ಗೊತ್ತಾಗ್ತಾ ಇದೆಯಾ? ಸೋಲಾರ್ ದೀಪ ಇರೋದ್ರಿಂದ ನಾವು ರಾತ್ರಿ ಹೊತ್ತು ಓಡಾಡುವಾಗ ಏನೋ ಹಾವು ಅದು ಇದು ಅಂತ ಇರುತ್ತೆ, ಹೆಚ್ಚು ಕಮ್ಮಿ ನಾವು ಹಸುಗಳು 5 ಗಂಟೆ 6 ಗಂಟೆ ಆದಾಗ ಸ್ವಲ್ಪ ಕತ್ಲಾಗುತ್ತೆ, ಹಾಲು ಹಿಂಡೋದಕ್ಕೆ ಅದಕ್ಕೂ ಸ್ವಲ್ಪ ಕೆಲವೊಂದು ಮಾಡ್ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನೀವು ನಿಮ್ಮ ಊರಿನ ಮುಖಾಂತರ ಅವ್ರನ್ನ ಇನ್ನೂ ಇವಾಗ ಸೋಲಾರ್ ದೀಪಗಳು ಕೇಳಿದ್ದೀರಾ, ಕೊಡಿ ಅಂತ ಹೇಳ್ತಾ, ಅದೇ ರೀತಿ ನಮ್ಮ ಶಾಲೆ ಇವತ್ತು 25 ವರ್ಷದಿಂದ ಸೇವೆ ಸಲ್ಲಿಸಿದಂತ ನಮ್ಮ ಪ್ರವೀಣಾ ಮೇಡಮ್ ಅವ್ರನ್ನ ಶ್ಲಾಘಿಸಬೇಕಾಗುತ್ತೆ. ಯಾಕಂದ್ರೆ ನಿಮ್ಮ ಇವತ್ತು ತೊಂಡಹಳ್ಳಿಯಲ್ಲಿ ಎಷ್ಟು ಮೃದುವಿನ ಜನಗಳಿದ್ದಾರೆ ಅಂತ ಹೇಳಿ ಇದೇ ಗೊತ್ತಾಗ್ತಾ ಇದೆ ಇವಾಗ. ಯಾಕಂದ್ರೆ 25 ವರ್ಷ ಕೆಲಸ ಮಾಡೋದು ಅಂದ್ರೆ ಸುಮ್ನೆನಾ? ನಿಮ್ಮ ತಾಯಿ ಪ್ರೀತಿ, ಮಕ್ಕಳ ಪ್ರೀತಿ, ಈ ವಿಶ್ವಾಸದಿಂದ ಅವರೆಲ್ಲರೂ ಉಳ್ಕೊಂಡಿದ್ದಾರೆ. ಅವ್ರು ರಿಟೈರ್ಡ್ ಆಗೋರ್ಗು ಇಲ್ಲೇ ಇರ್ಲಿ ಅಂತ ಹೇಳ್ತಾ, ಇವತ್ತು ಏನು ಅವ್ರ ಕೋರಿಕೆ ಮೇರೆಗೆ ನಿಮ್ಮ ಶಾಲಾ ಆವರಣಗಳಲ್ಲಿ ಅಡಿಗೆ ಕೋಣೆ ಬೇಕು ಅಂತ ಹೇಳಿದ್ರು, ಅಡಿಗೆ ಕೋಣೆಯನ್ನ ಮಾಡ್ಕೊಟ್ಟಿದ್ದೀವಿ. ಅದೇ ರೀತಿಯಾಗಿ ನಿಮ್ಮ ಶಾಲೆ ಮುಂದೆ ನಮ್ಗೆ ಸಿಮೆಂಟ್ ರಸ್ತೆ ಹಾಕೊಡ್ಬೇಕು ಅಂತ ಹೇಳಿದ್ರು, ನಿಮ್ಮ ತೊಂಡಹಳ್ಳಿಯಲ್ಲಿ ಸಿಮೆಂಟ್ ರಸ್ತೆ ಹಾಕೊಟ್ಟಿದೀವಿ. ನಮ್ಮ ಸುರೇಶ್ ಮತ್ತು ಹರೀಶ್ ಅವ್ರ ಮುಖಾಂತರ ನಿಮ್ಮ ಹಳ್ಳಿಯಲ್ಲಿ ಇವತ್ತು ಏನು ಅಭಿವೃದ್ಧಿ ಕೆಲವು ಕೆಲಸಗಳು ಕೆಲವೊಂದು ಮಾಡಿದೀವಿ, ಸಿಮೆಂಟ್ ರೋಡ್ಗಳವೆಲ್ಲ ಯಾವ ನೀವು ನಿಮ್ಮ ಊರಿನ ಮೇಲೆ ಅಭಿಮಾನ ಇರೋದ್ರಿಂದ ಎಲ್ಲ ಕೆಲಸಗಳು ಮಾಡ್ಕೊಟ್ಟಿದೀವಿ ಅಂತ ಹೇಳ್ತಾ, ಇನ್ನು ಮುಂದಿನ ದಿನಗಳಲ್ಲಿ ಯಾರೇ ಸರ್ಕಾರೇತರ ಸಂಸ್ಥೆಗಳು ಬಂದ್ರು ಕೂಡ ನಿಮ್ಗೆ ಏನೇ ತೊಂದರೆಗಳಿದ್ರು ಕೂಡ ನಮ್ ಗಮನಕ್ಕೆ ತನ್ನಿ. ಆದ್ರೂ ಕೆಲವೊಂದು ಹೇಳ್ತೀನಿ, ಯಾವ್ದನ್ನು ಹೇಳಿದಷ್ಟು ಈಸಿಯಾಗಿ ಕೆಲಸ ಮಾಡೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಆ ಸ್ಥಾನಕ್ಕೆ ಬಂದು ನೋಡಿದ್ರೆ ಮಾತ್ರನೇ ಆ ಕಷ್ಟ ಸುಖ ಗೊತ್ತಾಗುತ್ತೆ. ಬಿಟ್ರೆ ನಾವೆಲ್ಲೋ ಕುತ್ಕೊಂಡಿದೀವಿ, ಒಬ್ರನ್ನ ಆಯ್ಕೆ ಮಾಡಿದೀವಿ, ಅವರೆಲ್ಲ ಕೆಲಸ ಮಾಡ್ಕೊಂಡು ಬರ್ತಾರೆ ಅಂತ ಹೇಳಿದ್ರೆ ಅದು ಮೂರ್ಖತನ ಆಗುತ್ತೆ. ನಾವೆಲ್ಲರೂ ಫೈಟ್ ಮಾಡಿ ಕೆಲಸ ಮಾಡಿದ್ರೆ ಮಾತ್ರನೇ ನಾವೊಂದು ಕೆಲಸ ಕಿತ್ಕೊಂಡ್ಬರಕ್ ಸಾಧ್ಯ ಆಗುತ್ತೆ. ಅದೇ ರೀತಿಯಾಗಿ ನಾವು MLA ಅವರ ಗಮನಕ್ಕೆ ತಂದಿದ್ದೀವಿ. ನಿಮ್ ಊರಿಗೆ ಇವಾಗ ಏನು MP ಅವರು ಒಂದು ಐಮ್ಯಾಕ್ಸ್ ಲೈಟ್ ಕೊಟ್ಟಿದ್ರು, ಅದೇ ರೀತಿಯಾಗಿ ಹತ್ರದಲ್ಲೇ ನಿಮ್ಗೆ ಒಂದು 5 ಲಕ್ಷ ರೂಪಾಯಿ ಐಮ್ಯಾಕ್ಸ್ ಲೈಟ್ ಕೊಡಿಸುವಂತ ಜವಾಬ್ದಾರಿ ನಾನು ತಗೊಂತಾ ಇದ್ದೀನಿ ಅಂತ ಹೇಳ್ತಾ, ಇವತ್ತಿನ ದಿನ ನೀವು ಈ ಸೈಕಲ್ ಫೌಂಡೇಶನ್ ಅವ್ರನ್ನ ಒಂದು ಮಾತು ಕೇಳ್ತೀವಿ. ಇವತ್ತು ಸರ್ ದಯವಿಟ್ಟು ನೀವು ಏನು ಇವತ್ತು ನನ್ನ ಕಾನ್ಸ್ಟಿಟ್ಯೂನ್ಸಿ ಬೈರಕೂರು ಗ್ರಾಮ ಪಂಚಾಯತಿಯಲ್ಲಿ ಏನು ನೀವು ನಮ್ಮ ವಾಟರ್ ಫಿಲ್ಟರ್ ಮಾಡ್ಕೊಟ್ಟಿದ್ದೀರಾ, ನಿಮಗೆ ಧನ್ಯವಾದಗಳು. ಇದೇ ರೀತಿಯಾಗಿ ನನ್ನ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ 15 ಹಳ್ಳಿಗಳಿದ್ದಾವೆ, ಆದ್ರೂ ಸಹ ಒಂದೊಂದು ಹಳ್ಳಿಗೆ ನಿಮ್ಮದೇ ಆದ ಕೊಡುಗೆ ಇರಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಇದೇ ರೀತಿ ಯಾಕಂದ್ರೆ ಇವತ್ತು ಸರ್ಕಾರಗಳು ಕೊಡ್ತಾ ಇಲ್ಲ. ವಾಟರ್ ಫಿಲ್ಟರ್ ಅಂತ ಹೇಳ್ತೀವಿ, ಎಷ್ಟು ಸುಲಭವಾಗಿ ಕೇಳ್ತೀವಿ ಗೊತ್ತಾ, ನಾವು ವಾಟರ್ ಫಿಲ್ಟರ್ ಹಾಕ್ಲಿಲ್ಲ, ನಿಮ್ಮನ್ನ ಗ್ರಾಮ ಜನಪ್ರತಿನಿಧಿಗಳಾಗಿ ಮಾಡಿ ಕಳ್ಸಿದೀವಿ, ನಾವು ಏನ್ ಮಾಡಿದಿರ ಎಂತ ಮಾಡಿದಿರ ಅಂತ ಕೇಳ್ತೀರಾ. ನಮಗೂ ಅವತ್ತು ಬಾಧೆ ಆಗ್ತದೆ, ಏನು ಮಾಡಕ್ ಆಗ್ಲಿಲ್ಲ ನಮ್ಮ ಹಳ್ಳಿಗೆ ಅಂತ ಹೇಳ್ಬಿಟ್ಟು. ಆದ್ರೆ ನಾವೇ ಓಟ ಕಳ್ಸಿರುವಂತ ಸರ್ಕಾರಗಳು ನಮ್ಗೆ ಸ್ಪಂದಿಸಿದ್ರೆ ಮಾತ್ರ ನಾವು ಕೆಲಸ ಮಾಡಕ್ಕಾಗುತ್ತೆ, ಬಿಟ್ರೆ ಬೇರೆ ರೀತಿ ಮಾಡಕ್ಕಾಗಲ್ಲ ಅಂತ ಹೇಳ್ತಾ, ಇವತ್ತು ನಮ್ಮ ಸೈಕಲ್ ಫೌಂಡೇಶನ್ ಅವರು ದಯವಿಟ್ಟು ಎಲ್ಲಾ ಹಳ್ಳಿ, ನಮ್ಮ 15 ಹಳ್ಳಿಗಳಿದಾವೆ, ಹಳ್ಳಿ 15 ಹಳ್ಳಿಗಳನ್ನು ನಾವು ಕೆಲವ್ರಿಗೆ ಇದು ಸರ್ ಹೇಳ್ತಾ ಇದ್ದೀನಿ, ಬೇರೆ ಫೌಂಡೇಶನ್ ಅವ್ರು ಬಂದಾಗ ಕೂಡ ಕೆಲವರು ನಾನು ಹೇಳಿದೆ, ಕೆಲವರು ಊರುಗಳಲ್ಲಿ ಅಭಿವೃದ್ಧಿ ಮಾಡಿದ್ರೆ ಕಣ್ಣಿಗೆ ಕಾಣಿಸ್ತವೆ, ಕೆಲವೊಂದೆಲ್ಲ ಚರಂಡಿ ಕೆಲಸ ಆಗ್ಬೋದು, ಶಾಲೆ ಅಭಿವೃದ್ಧಿ ಆಗ್ಬೋದು, ಅಂಗನವಾಡಿ ಅಭಿವೃದ್ಧಿ ಆಗ್ಬೋದು, ಇಂಥ ವಾಟರ್ ಫಿಲ್ಟರ್ ಅಭಿವೃದ್ಧಿ ಆಗ್ಬೋದು, ಹಾಸ್ಪಿಟಲ್ ಅಭಿವೃದ್ಧಿ ಆಗ್ಬೋದು. ಯಾಕಂದ್ರೆ ಇವತ್ತು ನಾವು ಕೊರೋನಾ ಅಂತ ಮಹಾಮಾರಿಯನ್ನ 2020ರಲ್ಲಿ ಅನುಭವಿಸಿದಂತವ್ರು ನಾವೆಲ್ಲ. ಯಾಕಂದ್ರೆ ನಮ್ಮ ಮನೆಗೆ ಕಷ್ಟ ಬೀಳುವಂತ ಶಕ್ತಿ ದೇವರು ನಮಗೆ ಕೊಟ್ಟಿದ್ದಾರೆ, ಯಾರೋ ನಮಗೆ ಯಾರೋ ಎತ್ಕೊಂಡ್ಬಂದು ಕೊಡ್ಬೇಕಂತ ಅವಶ್ಯಕತೆ ನಮ್ಗಿಲ್ಲ. ಅದೇ ಅಭಿವೃದ್ಧಿ ಮುಖಾಂತರ ಕೊಡ್ಬೇಕು ಅಂತ ಹೇಳ್ತಾ ಇದ್ದೀನಿ ನಾನು. ಇವತ್ತು ಏನು ಬೇಕಾಗಿಲ್ಲ ನಮ್ಗೆ, ಹಾಸ್ಪಿಟಲ್, ಶಾಲೆ, ಅವ್ರವ್ರ ಮನೆಗಳಲ್ಲಿ ಅವ್ರವ್ರ ಮಕ್ಕಳನ್ನ ಚೆನ್ನಾಗಿ ಓದಿಸ್ಕೊಂಡ್ಬಿಟ್ರೆ ಏನು ಅವಶ್ಯಕತೆ ಇಲ್ಲ. ಯಾಕಂದ್ರೆ ಎಕ್ಸಾಂಪಲ್ ನಾನು ಎಷ್ಟೋ ಜನ ನೋಡಿದೀನಿ, ಏನು ಇಲ್ದಂತ ಹುಡುಗರು ಕೆಲವರು ಹಸುಗಳು ಹಿಡ್ಕೊಂಡು ಹೋಗ್ತಾ ಇದ್ದಂತವ್ರು ಇವತ್ತು ಜರ್ಮನಿ, ಆಸ್ಟ್ರೇಲಿಯಾ ಇಂಥ ಕೆಲಸ ಮಾಡ್ತಾ ಇದಾರೆ. ನಮ್ಮ ಇಂಡಿಯಾದಲ್ಲಿ ಎಂತ ಎಂತ ಕಂಪ್ನಿಗಳಿದಾವೆ, ಅಂತ ಕಂಪ್ನಿಗಳಿಗೆ ಇಂಥ ಪುಟಾಣಿ ಮಕ್ಕಳು ಓದ್ಕೊಂಡು ಅಭಿವೃದ್ಧಿಯಾಗಿ ಹೋದಾಗ ಆ ಮನೆ ಡೆವಲಪ್ಮೆಂಟ್ ಆಗುತ್ತೆ ಅಂತ ಹೇಳ್ತಾ, ಇವತ್ತಿನ ದಿನ ನಮ್ಮನ್ನ ಏನು ತೊಂಡಹಳ್ಳಿ ಗ್ರಾಮಕ್ಕೆ ಕರೆದು ಎರಡು ಮಾತು ಮಾತಾಡಲು ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.